ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನ ತುಂಬ ಅದ್ಭುತವಾಗಿದ್ದು, ಅಹಂಕಾರ ಎನ್ನುವುದರ ಬಗ್ಗೆ ಕವನವನ್ನು ಬರೆದಿದ್ದೇನೆ. ಅಹಂಕಾರ ಮನುಷ್ಯನ ವ್ಯಕ್ತಿತ್ವವನ್ನು ಕುಂದಿಸುವುದು ಅಹಂಕಾರ ತನ್ನನ್ನೇ ತಾನೇ ಮರೆಯುವಂತಹ ಸಂದರ್ಭ. ಎಲ್ಲ ಸಂಬಂಧಗಳನ್ನು ಕಳೆದುಕೊಳ್ಳುತ್ತೇವೆ ಇದರಿಂದ. ಅಹಂಕಾರ ಎನ್ನುವುದು ಯಾವತ್ತೂ ಸುಳಿಯಬಾರದು ನಮ್ಮ ಹತ್ತಿರದಿಂದ. ಅಹಂಕಾರ ಎನ್ನುವುದು ಯಾವತ್ತೂ ಸುಳಿಯಬಾರದು ನಮ್ಮ ಹತ್ತಿರದಿಂದ. ಅಹಂಕಾರ ಎನ್ನುವುದು ಗುಲಾಬಿ ಗಿಡದಲ್ಲಿರುವ ಮುಳ್ಳಿನಂತೆ. ಅಹಂಕಾರ ಎನ್ನುವುದು ಗುಲಾಬಿ ಗಿಡದಲ್ಲಿರುವ ಮುಳ್ಳಿನಂತೆ. ಆದರೆ ಅದೇ ಅಹಂಕಾರವ ತೊರೆದರೆ ಆ ಮುಳ್ಳಿನ ಮೇಲಿರುವ ಗುಲಾಬಿ ಹೂವಿನಂತೆ. ಆದರೆ ಅದೇ ಅಹಂಕಾರವ ತೊರೆದರೆ ಆ ಮುಳ್ಳಿನ ಮೇಲಿರುವ ಗುಲಾಬಿ ಹೂವಿನಂತೆ. ಆ ಗುಲಾಬಿ ಹೂವು ಯಾವುದೋ ಅದ್ಭುತ ಕಾರ್ಯಕ್ಕೆ, ಅದೇ ರೀತಿಯಾಗಬೇಕು ನಮ್ಮ ಸಭ್ಯತೆ ಅದ್ಭುತ ಕೆಲಸಕ್ಕೆ. ನಾವು ಮಾಡುವ ಕೆಲಸದಲ್ಲಿ ನಮ್ಮವರಲ್ಲಿ ಅಹಂಕಾರ ತೊರೆದು, ಕೆಲಸದಲ್ಲಿ ಹಾಗೂ ನಮ್ಮವರಲ್ಲಿ ಪ್ರೀತಿಯ ಬಂಧನವ ಬೆಸೆದು, ಕೆಲಸದಲ್ಲಿ ಹಾಗೂ ನಮ್ಮವರದಲ್ಲಿ ಪ್ರೀತಿಯ ಬಂಧನವ ಬೆಸೆದು, ಬದುಕೆಂಬ ನಾವೆಯ ಹೊಸತು, ಬದುಕೆಂಬ ನಾವೆಯು ಹೊಸತು, ಆ ನಾವೆಯಲ್ಲಿ ಸಾಗಬೇಕು ಅಹಂಕಾರವನ್ನು ತೊರೆದು. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ನಿಜವಾಗಿಯೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಇನ್ನು ಉತ್ತಮವಾದ ವಿಡಿಯೋಗಳ ಮೂಲಕ ನಿಮ್ಮ ಮನವನ್ನು ಗೆಲ್ಲಲು ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು.